ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ದ್ವಿತೀಯ ರಚನಾತ್ಮಕ ಆಕಲನ್ ಅಂದರೆ FA 2ರ ಪ್ರಶ್ನೆ ಪತ್ರಿಕೆಯನ್ನು LBA based ಆಗಿರ್ತಕ್ಕಂಥ ರಚನೆಯನ್ನು ಮಾಡಿದ್ದೀವಿ, 7ನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ. ಸೊ ಎಲ್ಲ ವಿಷಯಗಳಲ್ಲಿ ಕ್ವಶನ್ ಪೇಪರ್ಗಳು ಸಿಗ್ತವೆ. ಜಸ್ಟ್ ತಾವು ಏನು ಮಾಡ್ಬೋದು, ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನು ಪರ್ಚೇಸ್ಗಳನ್ನು ಮಾಡ್ಬೋದು. ಸೊ ಆಲ್ ಸಬ್ಜೆಕ್ಟಲ್ಲಿ ಅವೈಲೇಬಲನ್ನು ಮಾಡ್ತಾ ಇದ್ದಾರೆ. FA 2ದು ಇದೆ, ಆ್ಯಸ್ ವೆಲ್ ಆಸ್ SA 1 ಕೂಡ ಬರ್ತಾ ಇದ್ದಾವೆ. ಸೊ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ಲ ವಿಷಯಗಳ ವಿಡಿಯೋಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ಅವುಗಳನ್ನು ಯೂಟಿಲೈಸ್ ಮಾಡಿಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಏನು ಮಾಡ್ತೀನಿ ಅಂತಂದರೆ ಶುರು ಮಾಡ್ತೀನಿ. ಸೊ ಫಸ್ಟ್ ಪಠ್ಯಾಂಶದ ಆಧಾರದ ಮೇಲೆ ಅಂಕ ವಿಭಜನೆ ನೋಡೋದಾದರೆ, ಮೈ ಭೀ ನಾಮಕ ಮಾತಾಗಿ 8 ಅಂಕ, ಜಿಸ್ಕಿ ಮೆಹನತ್ ಉಸ್ಕಿ ಜೀತ್ ಇದೆ ಅದಕ್ಕೆ 6 ಅಂಕ, ಹಮಾರೆ ರಾಷ್ಟ್ರೀಯ ಪ್ರತೀಕಕ್ಕೆ 6 ಅಂಕ, ಒಟ್ಟಾರೆ 20 ಅಂಕ. ಇನ್ನು ಉದ್ದೇಶ ಆಧಾರಿತ ಅಂಕ ವಿಭಜನೆ ನೋಡೋದಾದರೆ ಸ್ಮರಣೆಗೆ 6 ಅಂಕ, ಸಮಜ್ನಾಗೆ 8, ಅಭಿವ್ಯಕ್ತಿ 4, ಪ್ರಶಂಸಾಗೆ 4. ಸೊ ಟೋಟಲಿ ಆಗಿರ್ತಕ್ಕಂಥದ್ದು 20 ಮಾರ್ಕ್ಸನ್ನು ಕೊಟ್ಟಿವಿ. ಇನ್ನು ಪ್ರಶ್ನೆಗಳ ಸ್ವರೂಪ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ವಸ್ತುನಿಷ್ಠ 8 ಅಂಕದ ಪ್ರಶ್ನೆ ಇದ್ದಾವೆ, ಲಘು ಉತ್ತರ 8, ದೀರ್ಘ ಉತ್ತರ 2 ಇದ್ದಾವೆ. ಸೊ ಟೋಟಲಿ ಇಲ್ಲಿ 16, 4, 20, 4 ಅಂಕದ ಒಂದಿದ್ದಾವೆ, 20 ಮಾರ್ಕ್ಸ್ ಇಲ್ಲಿ ಇರೋದು. ಇನ್ನು ಅಂಕ ವಿತರಣೆಗಳನ್ನು ಸಂಕ್ಷಿಪ್ತವಾಗಿರ್ತಕ್ಕಂಥದ್ದು ಒಂದು ಕೋಷ್ಟಕಗಳನ್ನು ನೋಡೋದಾದರೆ ಇದರಲ್ಲಿ ಮೈಬಿ ನಾಮಕ ಕಮಾತದಲ್ಲಿ 1 ಅಂಕದ 2 ಪ್ರಶ್ನೆ, 2 ಅಂಕದ 1, 4 ಅಂಕದ 1, 4 ಪ್ರಶ್ನೆ 8 ಅಂಕ. ಜಿಸ್ಕಿ ಮೆಹನತ್ ಉಸ್ಕಿ ಜಿದ್ದಲ್ಲಿ 1 ಅಂಕದ 2 ಪ್ರಶ್ನೆ, 2 ಅಂಕದ 2, ಸೊ ಟೋಟಲಿ 4 ಪ್ರಶ್ನೆ 6 ಅಂಕ. ಇನ್ನು ಹಮಾರೆ ರಾಷ್ಟ್ರೀಯ ಪ್ರತೀಕದಲ್ಲಿ 1 ಅಂಕದ 2, 2 ಅಂಕದ 2, ಸೊ ಟೋಟಲಿ 4 ಪ್ರಶ್ನೆ 6 ಅಂಕ. ಸೊ ಟೋಟಲಿ 12 ಪ್ರಶ್ನೆ 20 ಅಂಕಗಳನ್ನು ಏನು ಮಾಡಿದ್ದೀವಿ ಕೊಟ್ಟು ಈ ಪ್ರಶ್ನೆ ಪತ್ರಿಕೆಯನ್ನು ರಚನೆಯನ್ನು ಮಾಡಿದ್ದೀವಿ. ಸೊ ಡೈರೆಕ್ಟಾಗಿ ನಾನು ನಿಮಗೆ ಆನ್ಸರ್ ಪೇಜ್ಗೆ ಕರ್ಕೊಂಡು ಬಂದೆ. ದ್ವಿತೀಯ ರಚನಾತ್ಮಕ ಆಕಲನ್ 2025-26 ನಮೂನಾ ಉತ್ತರ ಪತ್ರಿಕಾ ಅಂತ ಇದೆ. ಸೊ ಇದನ್ನು ನೀವೇನು ಮಾಡ್ಕೊಳ್ಬೋದು, ಕ್ವಶನ್ ಪೇಪರ್ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಅದನ್ನು ನೋಟ್ ಡೌನ್ ಕೂಡ ಮಾಡ್ಕೊಳ್ಬೋದು. ಸೊ ಪ್ರಶ್ನೆ ಏನಿದೆ ಅಂತಂದರೆ, ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ಲಿಖಿ ಅಂತ ಕೇಳಿತು. ಸೊ ಟೋಟಲಿ 3 ಕ್ವಶನ್ಸ್ ಇದ್ದಾವೆ, ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀಬೇಕು. ಫಸ್ಟ್ ಒನ್, ಮೈ ಭೀ ನಾಮಕ ಮಾತಾ ಕವಿತಾಕೆ ಕವಿ ಕಾ ನಾಮ್ ಹೇ ಅಂತ ಕೇಳಿದರು. ಸೊ ವೆರಿ ಈಸಿ, ಮೈ ಭೀ ನಾಮಕ ಮಾತಾ ಅಂತಕ್ಕಂಥ ಕವಿಯ ಒಂದು ಪದ್ಯದ ಕವಿ ಯಾರು ಅಂತ ಕೇಳಿತು. So the right answer is doctor D V Ramesh ಅಂತಕ್ಕಂಥದ್ದು ಸರಿಯಾದ ಉತ್ತರವನ್ನು ನೀವಲ್ಲಿ ಬರೀಬೇಕಾಗಿತ್ತು. So D V Ramesh is the right answer. ಮುಂದಿನ ಪ್ರಶ್ನೆ ಸೆಕೆಂಡ್ ಏನಿದೆ ಅಂತಂದರೆ, ಪುರಸ್ಕಾರ ಶಬ್ದಕ ಸಮಾನಾರ್ಥಕ ಶಬ್ದ ಹೇ ಅಂತ ಕೇಳಿದರು. ಸೊ ಪುರಸ್ಕಾರ ಶಬ್ದದ ಸಮಾನಾರ್ಥಕ ರೂಪ ಏನು ಅಂತ ಕೇಳಿತು. So the right answer is ಇನಾಮ್ ಅಂತ ಹೇಳ್ತಾರೆ. ಸೊ ಇನಾಮ್ ಅಂದರೆ ಪುರಸ್ಕಾರ ಇದ್ರ ಅರ್ಥ.
3, ಹಮಾರ ರಾಷ್ಟ್ರೀಯ ಧ್ವಜ ಯಾವುದು ಅಂತ ಕೇಳಿತು. ಸೊ ಹಮಾರ ರಾಷ್ಟ್ರೀಯ ಧ್ವಜ ಯಾವುದಪ್ಪ ಅಂತಂದರೆ ತಿರಂಗ is the right answer. ಇನ್ನು ಒಂದು ಅಂಕದ 3 ಪ್ರಶ್ನೆಗಳು ಬರ್ತವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ. ಸೊ 3 ಪ್ರಶ್ನೆ 3 ಅಂಕ. ನಾಲ್ಕನೇ ಪ್ರಶ್ನೆ, ಬಾಲಕ್ ಕ್ಯಾ ಬನನಾ ಚಾತಾ ಹೇ ಅಂತ ಕೇಳಿದ್ರು. ಸೊ ಬಾಲಕ್ ಫೌಜಿ ಬನನಾ ಚಾತಾ ಹೇ ಅಂತ ಬರಿಬೇಕಿತ್ತು. ಐದನೇ ಪ್ರಶ್ನೆ, ಚಿಂಟಿ ಕಿಸ್ಕೆ ಪಾಸ್ ಗೋಲು ಗೋಲು ಘೂಮ್ ರಹಿ ಥಿ ಅಂತ ಕೇಳಿದ್ದಾರೆ. ಸೊ the very answer ಏನಪ್ಪ ಅಂತಂದರೆ ಚಿಂಟಿ ದಾಲ್ ಕೆ ಟುಕಡೆ ಕೆ ಪಾಸ್ ಗೋಲು ಗೋಲು ಘೂಮ್ ರಹಿ ಥಿ ಅಂತ ಬರೆದ್ರೆ ಓಕೆ. ಮುಂದಿನ ಪ್ರಶ್ನೆ, ಕಮಲ್ ಕಹಾ ಖಿಲ್ತಾ ಹೇ ಅಂತ ಕೇಳಿತು. ಸೊ ಕಮಲ್ ಕೀಚಡ ಮೇ ಖಿಲ್ತಾ ಹೇ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಒಂದು ಕನ್ನಡ ಮೇ ಅನುವಾದ ಕೀಜೆ ಅಂತಕ್ಕಂಥದ್ದು ಒಂದು 2 ಪ್ರಶ್ನೆಗಳನ್ನ ಕೇಳಿದ್ದೀವಿ 2 ಅಂಕಕ್ಕೆ. ಸೊ ಪ್ರಶ್ನೆ ಏನಿದೆ ನೋಡಿ, ಚಿಂಟಿಕೋ ಗುಸ್ಸಾ ಆಗಯ ಅಂತ ಇದೆ. ಸೊ ಇರುವೆಗೆ ಸಿಟ್ಟು ಬಂತು ಅಂತಕ್ಕಂಥದ್ದು it's a answer. ಇನ್ನು ಮುಜೆ ಕಾಮ್ ಕರ್ನೇದು ಇದೆ, ನನಗೆ ಕೆಲಸ ಮಾಡಲು ಬಿಡಿ ಅನ್ನೋದು ಕನ್ನಡದಲ್ಲಿ ನೀವು ಅನುವಾದವನ್ನು ಮಾಡ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್, ಕಾ ಕಿ ಕೆ ಸೆ ವಾಕ್ಯ ಪೂರ್ಣ ಕಿಜೆ ಅಂತ ಕೇಳಿತ್ತು. ಸೊ 2 ಸೆಂಟೆನ್ಸ್ ಇದ್ದಾವೆ, 2 ಸೆಂಟೆನ್ಸ್ಗಳನ್ನು ನೋಡಿ ಇಲ್ಲಿ ಏನು ಮಾಡಬೇಕು, ಕಾ ಕಿ ಕೆದಿಂದ ತುಂಬಿ ಅವುಗಳನ್ನು ಪೂರ್ಣ ಮಾಡಬೇಕು. ವಹ ಸೋನು ಡ್ಯಾಶ್ ಘರೆ ಅಂತ ಕೇಳಿದರೆ ವಹ ಸೋನು ಕಾ ಬರಬೇಕು. ಯಹ ನೀಶಾ ಬಹನೆ ಅಂತ ಕೇಳಿದರೆ ಯಹ ನೀಶಾ ಕಿ ಬಹನೆ ಅಂತಕ್ಕದ್ದನ್ನು ನೀವೇನು ಮಾಡಬೇಕಿತ್ತು, ಬರೀಬೇಕಿತ್ತು. ಇನ್ನು 2 ಮಾರ್ಕ್ದು 3 ಕ್ವಶನ್ಸ್ಗಳು ಬರ್ತವೆ. ಪ್ರಶ್ನೆ 11, ಮಾಕೋ ಖುಷಿ ಕಬ್ ಹೋಗಿ ಅಂತ ಕೇಳಿದರು. ಜಬ್ ಬಚ್ಚಾ ರಾಷ್ಟ್ರಪತಿ ಸೆ ಪುರಸ್ಕಾರ ಪಾತಾ ಹೇ ತಬ್ ಮಾಕೋ ಖುಷಿ ಹೋಗಿ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ 12, ಜಿಸ್ಕಿ ಮೆಹನತ್ ಉಸ್ಕಿ ಜೀತ್ ಪಾಠ ಸೆ ಹಮೇ ಕಿನ್ ಮೂಲ್ಯೋಂ ಕೋ ಸೀಖ್ ಮಿಲ್ತಿ ಹೇ ಅಂತ ಕೇಳಿತು. ಸೊ ಯಾವೆಲ್ಲ ಮೂಲ್ಯಗಳು ಈ ಪಾಠದಿಂದ ನಿಮಗೆ ಕಲೀಲಿಕ್ಕೆ ಸಿಗ್ತವೆ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ, ಜಿಸ್ಕಿ ಮೆಹನತ್ ಉಸ್ಕಿ ಜೀತ್ ಪಾಠ ಸೆ ಹಮೇ ಮೆಹನತ್, ಅನುಶಾಸನ್ ಔರ್ ಆತ್ಮವಿಶ್ವಾಸ್ ಜೈಸೆ ಮೂಲ್ಯೋಂ ಕಿ ಸೀಖ್ ಮಿಲ್ತಿ ಹೇ ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು 13ನೇ ಪ್ರಶ್ನೆ, ಅಶೋಕ ಸ್ತಂಭ ಮೇ ಕ್ಯಾ ಕ್ಯಾ ದಿಖಾಯಿ ದೇತಾ ಹೇ ಅಂತ ಕೇಳಿದ್ರು. ಸೊ ನಮಗೆ ಅಶೋಕ ಸ್ತಂಭದಲ್ಲಿ ಏನೆಲ್ಲ ನೋಡಲಿಕ್ಕೆ ಸಿಗ್ತದೆ ಅಂತಕ್ಕಂಥ ಪ್ರಶ್ನೆ ಇತ್ತು ಅದರಲ್ಲಿ. ಸೊ ಭಾಳ ಈಸಿಯಾಗಿರ್ತಕ್ಕಂಥ ಉತ್ತರಗಳನ್ನ ನೀವು ಅಲ್ಲಿ ಏನು ಮಾಡ್ಬೋದಾಗಿತ್ತು, ಕೊಡಬೇಕಿತ್ತು. ಏನು ಬರೀತೀರಂದರೆ, ಅಶೋಕ್ ಸ್ತಂಭ ಮೇ 4 ಮುಖವಾಲ ಸಿಂಹ ಹೇ, ಬೀಚ್ ಮೇ ಧರ್ಮಚಕ್ರ ಹೇ, ಚಕ್ರ ಕಿ ಓರ್ सांड दूसरी ओर घोड़े का चित्र है, नीचे हिंदी में सत्यमेव जयते लिखा हुआ है ಅಂತ ಬರೆದ್ರೆ ಸಾಕು. ಇನ್ನು ಲಾಸ್ಟ್ 4 ಮಾರ್ಕ್ಸಲ್ಲಿ ಒಂದು ಕ್ವಶನ್ ಕೇಳಿತ್ತು, ನಿಮ್ನಲಿಖಿತ್ ವಿಷಯಕ್ಕೆ ಬಾರೆ ಮೇ 4-5 ವಾಕ್ಯ ಲಿಖಿಯೇ ಅಂತ ಕೇಳಿತ್ತು. ಸೊ ನಿಮಗೆ 4-5 ವಾಕ್ಯದಲ್ಲಿ ಬರೀಬೇಕಾಗಿತ್ತು. ಸೊ ವೆರಿ ಈಸಿ ಆಗಿರ್ತಕ್ಕಂಥ ಕಂಟೆಂಟ್ ಮೇರಿ ಪಾಠಶಾಲಾ ಅಂತ ಇತ್ತು. ಸೊ ನಿಮ್ಮ ಶಾಲೆ ಬಗ್ಗೆ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಒಂದು 4ರಿಂದ 5 ಸಾಲುಗಳಲ್ಲಿ ಬರೀಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದರು. ಸೊ ಫಸ್ಟ್ ಬರಿಬೋದು, ಮೇರಿ ಪಾಠಶಾಲಾ ಬಹುತ್ ಸುಂದರ್ ಹೇ. ಸೊ ನನ್ನ ಶಾಲೆ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಸುಂದರವಾಗಿದೆ ಅನ್ನೋದನ್ನು ನೀವು ಬರಿಬೋದು. ಇನ್ನು ನೆಕ್ಸ್ಟ್ ಸಭಿ ಅಧ್ಯಾಪಕ ಅಪ್ನೆ ವಿಷಯ ಮೇ ಮಾಹಿರಿ ಅಂತ ಬರಿಬೋದು. ಎಲ್ಲ ಶಿಕ್ಷಕರು ಅವರವರ ವಿಷಯದಲ್ಲಿ ಪಂಡಿತರಿದ್ದಾರೆ ಅಂತಕ್ಕದ್ದನ್ನು ಬರಿಬೋದು. ನೆಕ್ಸ್ಟ್ ಖೇಲ್ ಕಾ ಮೈದಾನ್ ಬಿ ಬಹುತ್ ವಿಶಾಲ್ ಹೇ. ಸೊ ಆಟದ ಮೈದಾನ ತುಂಬಾ ವಿಶಾಲವಾಗಿದೆ ಅಂತಕ್ಕಂಥ ಪಾಯಿಂಟ್ಸನ್ನು ಕೂಡ ಹಾಕಿ ಬರಿಬೋದು. ಮೇರೆ ವರ್ಗ ಮೇ ಸಭಿ ಅಚ್ಚೆ ಛಾತ್ರ ಹೇ. ನಮ್ಮ ತರಗತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯ ವಿದ್ಯಾರ್ಥಿಗಳಿದ್ದಾರೆ ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಸೇರಿಸ್ಬೋದು. ನೆಕ್ಸ್ಟ್ ಇಸ್ಲಿಯೇ ಮೇರಿ ಪಾಠಶಾಲಾ ಮುಜೆ ಬಹುತ್ ಪಸಂದ್ ಹೇ. ಸೊ ಈ ಕಾರಣಕ್ಕಾಗಿ ನನಗೆ ನನ್ನ ಶಾಲೆ ತುಂಬ ಇಷ್ಟ ಅಂತಕ್ಕಂಥ ಅಂಶಗಳನ್ನು ನೀವು ಬರೆದ್ರೆ ಸೊ ಖಂಡಿತವಾಗಿ ನಿಮಗೆ ಅಂಕಗಳನ್ನು ಏನು ಮಾಡ್ತಾರಪ್ಪ ಅಂತಂದರೆ ಕೊಡ್ತಾರೆ. ಇಷ್ಟು ಸಮಾಜ ವಿಜ್ಞಾನದಲ್ಲಿ ಒಂದು ಮಾಡೆಲ್ ಕ್ವಶನ್ ಪೇಪರ್ ಇತ್ತು ಸ್ನೇಹಿತರೆ. ಸೊ ಬೇರೆ ಎಲ್ಲ ವಿಷಯಗಳಲ್ಲಿ ಕೂಡ ಬರ್ತವೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.